ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್‌ಸಿಬಿ ತಂಡ ಪೂರ್ತಿ ಸರಣಿನ ಸೋಲ್ತಿದೆ ಅಂತ ಹೇಳಬೇಕು. 4 ಮ್ಯಾಚ್ ಕಂಟಿನ್ಯೂಸ್ ಸೋತಿದೆ ನಮ್ಮ ಆರ್‌ಸಿಬಿ ತಂಡ ಅಂತ ಹೇಳಬೇಕು. ಈಗ ನೆಕ್ಸ್ಟ್ ಮ್ಯಾಚ್ ಇರೋದು SRH ವಿರುದ್ಧ ಅಂತ ಹೇಳಬೇಕು. ಅವರು ಗೆಲ್ಲಬೇಕು ಅಂತ ಆರ್‌ಸಿಬಿ ತಂಡ ಪಣ ತೊಟ್ಟಿದೆ ಅಂತ ಹೇಳಬೇಕು. ಮೀಟಿಂಗ್ ಕೂಡ ಮಾಡಿದೆ ಅಂತ ಹೇಳಬೇಕು. ಹಾಗಾದ್ರೆ ನಮ್ಮ ಆರ್‌ಸಿಬಿ ಮೀಟಿಂಗಲ್ಲಿ ಏನಾದ್ರು ಮಾತಾಡ್ತಾ ಇದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್‌ಸಿಬಿ ತಂಡ ಚೆನ್ನಾಗಿ, ತಂಡ ಮಾತ್ರ ಚೆನ್ನಾಗಿದೆ ಅಂತ ಹೇಳ್ಬೇಕು. ಅವ್ರು ಯಾವುದೇ ಒಬ್ಬ ಆಟಗಾರರು ಕೂಡ ಫಾರ್ಮಲ್ಲಿಲ್ಲ ಅಂತ ಹೇಳ್ಬೇಕು. ಮ್ಯಾಕ್ಸ್ವೆಲ್ ಫಾರ್ಮಲ್ಲಿಲ್ಲ, ಕ್ಯಾಮರನ್ ಗ್ರೀನ್ ಅವರು ಫಾರ್ಮಲ್ಲಿ. ಅವರು ಯಾವ ರೀತಿ ನಾವು ಕರ್ಕೊಂಡು ಟ್ರೇಡ್ ಮಾಡ್ಕೊಂಡು ಅಷ್ಟು ದುಡ್ಡು ಕೊಟ್ಟು ಅದೇ ರೀತಿ ಅವ್ರ ಆಟನೂ ಕೂಡ ಆಡಲ್ಲ ಅಂತ ಹೇಳ್ಬೇಕು. ಇದು ಆರ್‌ಸಿಬಿ ತಂಡಕ್ಕೆ ದೊಡ್ಡ ಹೊಡೆತ ಬಿತ್ತು ಅಂತ ಹೇಳ್ಬೇಕು. ಆರ್‌ಸಿಬಿ ತಂಡ ಆಕ್ಷನ್ಗೆ ಹೋಗಿದ್ದು ನಮ್ಮ ಬ್ಯಾಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೋದ್ರು ಅಂತ ಹೇಳ್ಬೇಕು. ಆದರೆ ಬೌಲರ್ಸ್ಗಳು ಕೂಡ ಅಂತ ಹೇಳ್ಕೊಂತ ಬೌಲರ್ಸ್ಗಳು ಕರ್ಕೊಳ್ಳಿಲ್ಲ. ಇರೋಂಥ ಆಟಗಾರರು ಕೂಡ ಫಾರ್ಮ್ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಸಿರಾಜ್ ಅಣ್ಣ ಅವರು ವಿಕೆಟ್ ಕೀಳ್ತಾರೆ. ಮತ್ತು ಆರ್‌ಸಿಬಿ ತಂಡದಲ್ಲಿ ಮೇಯ್ನು ಸ್ಪಿನ್ನರ್ಸ್ ಇಲ್ಲ, ಇಂಡಿಯನ್ ಸ್ಪಿನ್ನರ್ಸ್ ಯಾರು ಇಲ್ಲ ಅಂತ ಹೇಳ್ಬೇಕು. ಅಂದರೆ ಇಂಟರ್ನ್ಯಾಷನಲ್ ಆಡುವಂಥ ಸ್ಪಿನ್ನರ್ಸ್ಗಳು ಯಾರು ಇಲ್ಲ ಅಂತ ಹೇಳ್ಬೇಕು. ಬೌಲರ್ಸ್ಗಳು ಸಿರಾಜ್ ಬಿಡ್ತು ಅಂತಾರೆ, ಯಾರು ಕೂಡ ಅಂತ ಹೇಳ್ಕೊಳ್ಳೋಂಥ ಬೌಲರ್ ಇಲ್ಲ ಅಂತ ಹೇಳ್ಬೇಕು. ಆ ಕಾರಣಕ್ಕೆ ಸಿರಾಜು ಕೂಡ ಅತ್ಯುತ್ತಮವಾದ ಬೌಲಿಂಗ್ ಮಾಡ್ತಾ ಅಂತ ಹೇಳ್ಬೇಕು. ಅವ್ರು SRH ವಿರುದ್ಧ ಗೆಲ್ಲಬೇಕು ಅಂತಾರೆ, ನಾವು ಬೌಲಿಂಗ್ ಅಟ್ಯಾಕ್ ಸ್ಟ್ರಾಂಗ್ ಮಾಡ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ನಮ್ಮ ಬ್ಯಾಟ್ಸ್ಮನ್ಗಳು ಲಾಸ್ಟ್ ಮ್ಯಾಚ್ ಟಚ್ಚಲ್ಲಿ ಬಂದರೆ ಅವ್ರು ಹೆಂಗೋ ಮ್ಯಾನೇಜ್ ಮಾಡ್ಕೋತಾರೆ ಬ್ಯಾಟಿಂಗಲ್ಲಿ. ನಮ್ಮ ಬೌಲರ್ಸ್ಗಳು ಮ್ಯಾನೇಜ್ ಮಾಡ್ಕೋಬೇಕು ಅಂತಾರೆ. ಪವರ್ ಪ್ಲೇಲಿ ವಿಕೆಟ್ ತೆಗಿಬೇಕು ಆರ್‌ಸಿಬಿ ತಂಡ ಅನ್ನೋದಾಯ್ತು ಅಂದರೆ ಫರ್ಗ್ಯೂಸನ್ ಅವ್ರನ್ನ ಒಳಗೆ ತರಬೇಕು ಅಂತ ಹೇಳ್ತೀನಿ. ಮತ್ತು ಆರ್‌ಸಿಬಿ ತಂಡ ಓಪನರ್ಸ್ನ ಚೇಂಜ್ ಮಾಡಬೇಕು, will ಜಾಕ್ಸ್ನ ಓಪನಿಂಗ್ ಕಳಿಸ್ಬೇಕು ಅಂತ ಹೇಳ್ತೀನಿ ಗುರು. ಯಾಕಂದರೆ will Jacks opening batsman ಅಂತ ಹೇಳ್ತೀನಿ ಗುರು. ಅವ್ರು ಬಂದಕ್ಕೆ ಯಾಕಂದರೆ ಪವರ್ ಪ್ಲೇಲಿ ಒಳ್ಳೆ ಸ್ಟಾರ್ಟ್ನ ಕೊಡ್ತಾರೆ will Jacks ಅಂತ ಹೇಳ್ತೀನಿ. ನೋಡ್ಬೋದು, ಲಾಸ್ಟ್ ಮ್ಯಾಚ್ ಮುಂಬೈ ಅವ್ರದ್ದು ಕೂಡ ಅಟ್ಯಾಕ್ ಮಾಡೋಕ್ಕೆ ಹೋಗೋರು will Jacks ಅಂತ ಹೇಳ್ಬೇಕು. ಔಟ್ ಆದ್ರು ಅಂತ ಹೇಳ್ಬೇಕು. ಚಾನ್ಸ್ ಕೊಡಬೇಕಿಂದ. ಮತ್ತು ಈ ವರ್ಷ SRH ವಿರುದ್ಧ ಮ್ಯಾಕ್ಸ್ವೆಲ್ ಅವರು ಆಡೋದು ಡೌಟ್ ಅಂತ ಹೇಳ್ಬೇಕು. ಇಂಜುರಿ ಆಗಿರೋ ಕಾರಣದಿಂದ ಅವ್ರನ್ನ ಇದ್ದಿರು ಏನೋ ಅಷ್ಟೊಂದು ಚೆನ್ನಾಗಿ ಆಟ ಆಡ್ತಿಲ್ಲ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳ್ಬೇಕು. ಅವ್ರನ್ನ ಆರ್‌ಸಿಬಿ ಕುಣಿಸಬೇಕು ಅಂತ ನಾವು ಕೂಡ ಡಿಸೈಡ್ ಮಾಡ್ಕೊಂಡಿತ್ತು. ಆರ್‌ಸಿಬಿ ತಂಡ ಆಲ್ರೆಡಿ ಅವ್ರು ಕೂಡ ಅವರೇ ಇಂಜುರಿ ಆಗಿ ಹೋದ್ರು ಅಂತ ಹೇಳ್ಬೇಕು. ಅವರು ಕೂಡ SRH ವಿರುದ್ಧ ಆಡೋದಿಲ್ಲ. ಆ ಕಾರಣಕ್ಕೆ ಆರ್‌ಸಿಬಿ ತಂಡ ಫರ್ಗ್ಯೂಸನ್ ಅವ್ರಿಗೆ ಒಳಗೆ ತರಬೇಕು. ಮತ್ತು ಇಂಪಾರ್ಟೆಂಟ್ ಪ್ಲೇಯರ್ಗಳು ಸರಿಯಾಗಿ ಬಳಸ್ಕೋಬೇಕು ನಮ್ಮ ಆರ್‌ಸಿಬಿ ತಂಡ ಕ್ಯಾಪ್ಟನ್ ಅಂತ ಹೇಳ್ತೀನಿ ಗುರು. ಯಾಕಂದ್ರೆ ನಮ್ಮ ಆರ್‌ಸಿಬಿ ಕ್ಯಾಪ್ಟನ್ ಅವರು ಇಂಪಾರ್ಟೆಂಟ್ ಪ್ಲೇಯರ್ ರೂಲ್ನ ಯಾರು ಕೂಡ ಚೆನ್ನಾಗಿರೋ ತಾತಾರೆ ಅಂತ ಹೇಳ್ಬೇಕು. ಅಲ್ಲಿರೋಂಥ ಪ್ಲೇಯರ್ಸ್ಗಳು ಅಂತಾರೆ, ಯಾರು ತಗೋತಾರೆ ಅಂತ ನೀವು ಕೂಡ ಹೇಳ್ಬೋದು ಗುರು. ಆದರೆ ಆರ್‌ಸಿಬಿ ತಂಡ SRH ವಿರುದ್ಧ ಬದಲಾವಣೆ ಮಾಡಿ ಮತ್ತು ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಮಾಡ್ತು ಅಂತಾರೆ ಆಗ್ಲಾರ ನಮ್ಮ ಆರ್‌ಸಿಬಿ ಗ್ರಾಹಕತೆ ಬದಲಾಗುತ್ತೆ ಅಂತ ನೋಡಬೇಕು ಅಂತ ಹೇಳ್ತೀನಿ ಗುರು. ಇದೇ ನಮ್ಮ ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಅವರು ಕೂಡ ಮೀಟಿಂಗಲ್ಲಿ ಮಾತಾಡ್ತಿದ್ದೆ ಅಂತ ಹೇಳ್ಬೇಕು. ಎಲ್ಲ ಚೇಂಜ್ ಮಾಡಬೇಕು ಅಂತ ಅವರು ಕೂಡ ಡಿಸೈಡ್ ಮಾಡ್ಕೊಂಡು ಅಂತ ಹೇಳ್ಬೇಕು. ಈ ರೀತಿ ಚೇಂಜ್ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ನೀವಂದ್ರೆ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್‌ಸಿಬಿ. ಸಲಿ ಕಪ್ ನಮ್ಮದೇ ಗುರು, ನೋಡೋಣ.